ನಮಸ್ಕಾರ ಸ್ನೇಹಿತರೆ, DVG_RAILFANಗೆ ಮತ್ತೆ ಸ್ವಾಗತ. ಇಂದು ನಾವು ಉತ್ತರ ಕರ್ನಾಟಕದ ಬಹು ನಿರೀಕ್ಷಿತ ರೈಲು ಸಂಪರ್ಕ ವಿಸ್ತರಣೆಗಳಲ್ಲಿ ಒಂದಾದ ಬಾಗಲಕೋಟೆ ಕುಡಚಿ ಹೊಸ ರೈಲು ಮಾರ್ಗ ಯೋಜನೆ ಕುರಿತು ಮಹತ್ವದ ಅಪ್ಡೇಟ್ ಅನ್ನು ತರುತ್ತಿದ್ದೇವೆ. ಈ ತಂತ್ರಾತ್ಮಕ ಮಾರ್ಗದ ಇತ್ತೀಚಿನ ಮಾಹಿತಿಗೆ ನಾವೀಗ ನೇರವಾಗಿ ಹೋಗೋಣ. ಈ ಪ್ರಸ್ತಾವಿತ 142 ಕಿಲೋಮೀಟರ್ ಬ್ರಾಡ್ಗೇಜ್ ರೈಲು ಮಾರ್ಗವು ಉತ್ತರ ಕರ್ನಾಟಕದ ಮಧ್ಯಭಾಗದ ಬಾಗಲಕೋಟೆಯನ್ನು ಕರ್ನಾಟಕ ಮಹಾರಾಷ್ಟ್ರ ಗಡಿಯ ಸಮೀಪದ ಕುಡಚಿಯೊಂದಿಗೆ ಸಂಪರ್ಕಿಸುತ್ತದೆ. ಈ ಯೋಜನೆಗೆ 2010-11ರಲ್ಲಿ ಅನುಮೋದನೆ ದೊರೆತಿದ್ದು, ವೆಚ್ಚ ಹಂಚಿಕೆ ಮಾದರಿಯಲ್ಲಿ ಕರ್ನಾಟಕ ಸರ್ಕಾರವು ಭೂಮಿಯನ್ನು ಉಚಿತವಾಗಿ ಒದಗಿಸುವ ಷರತ್ತಿನೊಂದಿಗೆ ಮುಂದುವರಿಸಲಾಗಿದೆ. ಟ್ರ್ಯಾಕ್ ಕೆಲಸ ಮತ್ತು ನಿರ್ಮಾಣ. ಪ್ರಸ್ತುತ ಈ ಯೋಜನೆ ಅನುಷ್ಠಾನ ಹಂತದಲ್ಲಿದೆ, ಆದರೆ ಪ್ರಗತಿ ಮಿಶ್ರವಾಗಿದೆ. ಬಾಗಲಕೋಟೆ, ಖಜ್ಜಿಡೋಣಿ, ಲೋಕಾಪುರ ವಿಭಾಗದಲ್ಲಿ ವರ್ಷಗಳಿಂದ ಗಮನಾರ್ಹ ಪ್ರಗತಿ ಕಂಡುಬಂದಿದ್ದು, ಕೆಲ ಭಾಗಗಳಲ್ಲಿ ಟ್ರ್ಯಾಕ್ ಹಾಕಲಾಗಿದೆ ಮತ್ತು ಹಿಂದಿನ ದಿನಗಳಲ್ಲಿ ರೈಲು ಬಸ್ ಸೇವೆಯೂ ಕಾರ್ಯನಿರ್ವಹಿಸಿತು. ಇತ್ತೀಚಿನ ಮಾಹಿತಿ ಡಿಸೆಂಬರ್ 2025. ಭೂಸ್ವಾಧೀನ. ಈ ಮಾರ್ಗಕ್ಕಾಗಿ ಬೆಳಗಾವಿ ಜಿಲ್ಲಾಡಳಿತವು ಭೂಸ್ವಾಧೀನ ಪ್ರಕ್ರಿಯೆಯ ಪ್ರಮುಖ ಅಧಿಸೂಚನೆಗಳು ಹಾಗೂ ಪರಿಹಾರ ಆದೇಶಗಳನ್ನು ಪೂರ್ಣಗೊಳಿಸಿದೆ. ಇದು ಈಗಿರುವ ವಿಭಾಗಗಳ ಮುಂದೆ ಟ್ರ್ಯಾಕ್ ಹಾಕಲು ಅತ್ಯಂತ ಮಹತ್ವದ ಹಂತವಾಗಿದೆ. ಅಧಿಕೃತ ಯೋಜನಾ ಟ್ರ್ಯಾಕರ್ಗಳ ಪ್ರಕಾರ ಬಾಗಲಕೋಟೆ ಕುಡಚಿ ಮಾರ್ಗವು ನೋಟಿಸ್ ಟು ಪ್ರೊಸೀಡ್ ಹಂತದಲ್ಲಿದ್ದು ಅನುಷ್ಠಾನ ಮುಂದುವರಿದಿದೆ, ಆದರೆ ಸಂಪೂರ್ಣ ಪೂರ್ಣತೆಗೆ ಇನ್ನೂ ಸಮಯ ಬೇಕಿದೆ. ಸರ್ಕಾರದ ಯೋಜನಾ ಪೋರ್ಟಲ್ಗಳ ಆಧಾರದ ಮೇಲೆ ಕೆಲಸವು 2026-27ರವರೆಗೆ ವಿಸ್ತರಿಸಬಹುದೆಂದು ನಿರೀಕ್ಷಿಸಲಾಗಿದೆ. ದಶಕಕ್ಕೂ ಹಿಂದೆ ಅನುಮೋದನೆ ದೊರೆತಿದ್ದರೂ ಹಂತ ಹಂತವಾಗಿ ನಡೆದ ಭೂಸ್ವಾಧೀನ ಮತ್ತು ನಿಧಿಗಳ ಹರಿವಿನ ಕಾರಣದಿಂದ ಪ್ರಗತಿ ನಿರೀಕ್ಷಿತ ಮಟ್ಟಕ್ಕಿಂತ ನಿಧಾನವಾಗಿದೆ. ಇದು ರೈಟ್ ಆಫ್ ವೇ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಕರ್ನಾಟಕದ ಇತರೆ ರೈಲು ಯೋಜನೆಗಳಂತೆಯೇ ಇದೆ. 2025ರ ಆರಂಭದಲ್ಲಿ ಕೇಂದ್ರ ರೈಲ್ವೆ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಬಾಗಲಕೋಟೆ ಕುಡಚಿ ಮಾರ್ಗ ಸೇರಿದಂತೆ ಕರ್ನಾಟಕದ ಹಲವು ಪ್ರಮುಖ ರೈಲು ಯೋಜನೆಗಳನ್ನು ಪರಿಶೀಲಿಸಿ, ಅಡೆತಡೆಗಳನ್ನು ನಿವಾರಿಸಿ ಕಾರ್ಯಗತಗೊಳಿಸುವ ವೇಗ ಹೆಚ್ಚಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದರು. ಹಾಗಾದರೆ ಈ ಮಾರ್ಗ ಪೂರ್ಣಗೊಂಡ ಬಳಿಕ ಏನು ಲಾಭಗಳು? ಉತ್ತರ ಕರ್ನಾಟಕದ ಮಧ್ಯಭಾಗ ಮತ್ತು ಉತ್ತರ ಗಡಿ ಪ್ರದೇಶಗಳ ನಡುವೆ ನೇರ ರೈಲು ಸಂಪರ್ಕ. ವಿಶೇಷವಾಗಿ ಕೃಷಿ ಮತ್ತು ಕೈಗಾರಿಕಾ ಸರಕುಗಳ ಸಾಗಣೆಗೆ ಬೆಂಬಲ. ಬಾಗಲಕೋಟೆ, ಲೋಕಾಪುರ ಮತ್ತು ಕುಡಚಿ ಸಮೀಪದ ಪ್ರದೇಶಗಳ ನಡುವೆ ಪ್ರಯಾಣಿಕರಿಗೆ ಉತ್ತಮ ಸಂಪರ್ಕ. ಭೂ ಸ್ವಾಧೀನ ಬಹುತೇಕ ಪ್ರಗತಿಯಲ್ಲಿದೆ. ಆರಂಭಿಕ ವಿಭಾಗಗಳಲ್ಲಿ ಟ್ರ್ಯಾಕ್ ಹಾಕುವ ಕೆಲಸ ನಡೆಯುತ್ತಿದೆ. ನಿರ್ಮಾಣದ ವೇಗ ಮತ್ತು ಅನುಮತಿಗಳ ಮೇಲೆ ಅವಲಂಬಿಸಿ 2026 ನಂತರ ಸಂಪೂರ್ಣ ಕಾರ್ಯಾರಂಭ ನಿರೀಕ್ಷೆ. ಇದರಿಂದ ಬಾಗಲಕೋಟೆ ಕುಡಚಿ ಹೊಸ ರೈಲು ಮಾರ್ಗ ಯೋಜನೆಯ ಇತ್ತೀಚಿನ ಅಪ್ಡೇಟ್ ಮುಕ್ತಾಯ. ಇನ್ನಷ್ಟು ರೈಲು ಮಾಹಿತಿಗಾಗಿ DVG_RAILFAN channel subscribe ಮಾಡಿ.